ನಿಮ್ಮ ಅತ್ತಿ ಇನ್ನೊಂದು ತಿಂಗಳದಾಗ ಸಾಯ್ತಾಳ, ಅದಕ್ಕೆ ಹೋಗೋಣ ಪಟ್ನ ಕಾಲ್ ಬಿದ್ಬಿಡು.
ಸರಿ ಆಯ್ತಪ್ಪ, ಒಂದ್ ತಿಂಗ್ಳಲ್ಲಿ ಸಾಯ್ತಾಳೆ ಅಂತ ಅಂದ್ರೆ ಕಾಲ್ ಬೀಳೋದೇನು, ಕಾಲ್ ತೊಳೆದ್ ನೀರೇ ಕುಡಿತೀನಿ ಬರ್ರಿ.
ಹಾ ಆಯ್ತು ನಡಿ ತಂಗಿ, ನಡಿ ತಂಗಿ, ನಿಮ್ಮ ಅತ್ತಿದ ಕಾಲ್ ಬೀಳುವ.
ಅಣ್ಣ
ನನ್ ತಪ್ಪಾಯ್ತು ಅತ್ತೆ,
ಹೇಳವ್ವ ಹೇಳ.
ಹ್ಮ್
ಹ್ಮ್
ಹ್ಮ್ ತಂಗಿ, ನಿನ್ ಗಂಡ ಬಂದ್ ನೋಡುವ, ಕಾಲ್ ಬೀಳ.
ಕಾವೇರಿ, ಅಲ್ಲ ಜಿಗದಾರ್ ಮಾತಾಡ್ ಹೋಗಿದೆ, ಮತ್ತ್ಯಾಕ್ ಬಂದೆ?
ಏ ಸುಮ್ಮಿರೋ ಅಪ್ಪ, ಈಗರೆ ಬಂದಾಳ ಮತ್ತು ನಿಂದ ಹಚ್ಚಿದೇನ?
ತಪ್ಪಾಗೈತೆ ತಂಗಿ,
ತಪ್ಪಾಗೈತೆ ಅನ್ನವ, ತಪ್ಪಾಗೈತೆ.
ನನ್ ತಪ್ಪಾಯ್ತು ರೀ,
ಇರ್ಲಿ ಬಿಡು, ನನ್ ಕಾಲ್ ಬೀಳಕ್ಕಿಂತ ನಮ್ಮ ಅವನ್ ಕಾಲ್ ಬೀಳ.
ಬಿದ್ದಾಳ ಯಪ್ಪ, ಕಾಲ್ ಬಿದ್ದಾಳೆ ಈಗ ಬಿದ್ದಾಳ. ಸುಮ್ ಕುಂಡ್ರವ ನೋಡು.
ಮಾವ್ರ ಆರಾಮದಿರ್ಲ?
ಆರಾಮದೇವ್ ನೋಡ್ಪ.
ಹಂಗ ಯಾವಾಗೂ ದುಡುಕಿ ನಿರ್ಧಾರ ತಗೋಬಾರ್ದು. ಹೇಳಿದ ಮಾತ ಕೇಳ್ಬೇಕ್, ದೊಡ್ಡವ್ರ ಹೇಳಿದ ಅಂದಾಗ ಉದ್ಧಾರ ಆಕ್ಕಾರ. ಯಾಕ ಹಿಂಗ್ ಶಟ್ಕೊಂಡ್ ಹೋಗಿದ್ದಿ? ಹಾ, ಇನ್ನೊಮ್ಮೆ ಹೋಗ್ಬೇಡ ಮನಿ ಬಿಟ್ಟ.
ನನ್ ತಪ್ಪಾಯ್ತು ಅತ್ತೆ. ನಾ ಯಾರ್ದೋ ಮಾತ್ ಕೇಳಿ ಇಷ್ಟೆಲ್ಲ ಮಾಡ್ಬಿಟ್ಟೆ. ನನಗ್ ಈಗ ಅರಿವಾಯ್ತು ನಾನ್ ಮಾಡಿದ್ ತಪ್ಪಾಯ್ತು ಅಂತ. ಇನ್ನೊಂದ್ಸಲಿ ಹಿಂಗೆಲ್ಲ ಮಾಡಲ್ಲ. ನಿಮ್ ಮಾತು ಗಂಡನ್ ಮಾತು ಇಬ್ರದ್ ಮಾತು ಕೇಳ್ತೀನಿ. ಇನ್ನೊಂದ್ಸಲಿ ಹಿಂಗೆಲ್ಲ ಮಾಡಲ್ಲ, ನಿಮ್ ಕಾಲಿಗೆ ಬೀಳ್ತೀನಿ, ತಪ್ಪಾಯ್ತು ಅತ್ತೆ.
ಇಲ್ಲಿ ಬಿಡವ, ಗೊತ್ತಾಯ್ತು ಬಿಡವ, ನನ್ ಸಸಿ ಹೆಂಗಂತನ ಗೊತ್ತಿಲ್ಲ. ಹಾ, ಇನ್ನೊಂದ್ಸಲ ಹಂಗೆಲ್ಲ ಮಾಡ್ಬೇಡವ, ನಿನ್ ಗಂಡಗೂ ಸಿಟ್ಟು ಬಂದೈತಿ ಹಂಗ ನಾನ. ಹಾ, ಇನ್ನ ಇಬ್ರು ಚಲೋ ತಂಗಿರ್ರಿ. ಹಾ, ನೀವು ಚಂದ ಇದ್ರನಲ್ಲ ನಾನು. ಹಾ
ನೋಡ್ ತಂಗಿ, ಬಂಗಾರ ಅಂತ ಅತ್ತಿದಾಳ, ಹಾ ಹುಲಿ ಅಂತ ನಿನ್ನ ಗಂಡದಾನ. ಇನ್ನ ಮ್ಯಾಲ ಜಗಳ ಮಾಡಿ ಅಪ್ಪನ ಮನೆಗೆ ಬರುದು ಮರ್ತು ಬಿಡ್ ತಂಗಿ. ಏನ್ ಹೇಳ್ತಾನ, ನಾ ಹಗಲೆಲ್ಲ ಹೇಳಂಗಿಲ್ಲ, ಒಂದ ಮಾತು ಹೇಳ್ತಾನ ತಂಗಿ. ನಿನ್ನ ನಿಮ್ಮ ಅತ್ತಿನ ಅಗ್ದಿ ಬಂಗಾರಗತೆ ನೋಡ್ಕೊ ತಂಗಿ.
ಸರಿ ಆಯ್ತಪ್ಪ, ಇನ್ಮೇಲೆ ಯಾವತ್ತೂ ಅಲ್ಲಿಗ್ ಬರಲ್ಲ. ಇನ್ನ ಅತ್ತೆನ್ ಚೆನ್ನಾಗ್ ನೋಡ್ಕೊಂಡ್ ನಾ ಇಲ್ಲೇ ಇರ್ತೇನೆ.
ಹಾ ಆಯ್ತು ಹೇಳುವ ಹಳೆದೇವ್ರು, ನಾನು ನಡಿತೀನಿ ತಂಗಿ, ನಾ ಹೋಗಿ ಬರ್ಲಿವ?
ಆಯ್ತಾ, ನಾ ಹೋಗ್ ಬರ್ರಿ.
ಹಾ ನಮಸ್ಕಾರ ಹಳೆದೇವ್ರು,
ಹಾ,
ಹಾ ಹೋಗಿ ಬರ್ರಿ.
ಹೋಗ್ ಬರ್ರಿ.
ಹೋಗಿ ಬರ್ತೇನ.
ಹಾ
ನೋಡ್ ನನ್ನ ಮಗಳನ್ನ ಚೆನ್ನಾಗಿಟ್ಕೋ.
ಹಾ ಆಯ್ತಾರ, ನಮ್ದೇನಿಲ್ರಿ, ಅಕ್ಕದ ಐತಿ.
ಅದ ನಿಂದಾಯ್ತಪ್ಪ ಮೇನ.
ಹಾ ಆಯ್ತಾಯ್ತು.
ಹಾ.
ಅಪ್ಪ ಹೇಳಿದ ಐಡಿಯಾ ಇವತ್ತಿಂದ ಸ್ಟಾರ್ಟ್ ಮಾಡ್ತೀನಿ. ಅತ್ತೆ ತಗೋರಿ ಹಾಲು.
ಹಾಲ್ ತಂದೆವ, ನೀ ಕುಡ್ದಿ?
ಹಾ ಹಾ ನಾ ಕುಡ್ದಾಯ್ತು.
ಆಯ್ತವ. ಏನ್ ನನ್ ಸಸಿಗೆ ನನ್ ಮ್ಯಾಗ ಬಾಳ್ ಪ್ರೀತಿ ಬಂದೈತಿ, ಹಾಲ್ ಕೊಡಾಕತ್ಯಾಳ. ಹಾ
ನೀವಂದ್ರೆ ಹಂಗೆ ಅತ್ತೆ ಇನ್ಮೇಲೆ ನನಗೆ.
ಹೌದಾ, ಆಯ್ತವ, ಎಷ್ಟ್ ಚಂದ ಇದ್ರ ಸಾಕ, ನನಗೇನ್ ಬೇಕಾಗೈತಿ. ಆಯ್ತು, ಕುಡಿತೀನಿ.
ತಗೋರವ, ತಣ್ಣಗಾತ್ ನೋಡು. ಹಾ ಆಯ್ತವ.
ಸರಿ ಅತ್ತೆ.
ನನ್ ಸಸಿ ಊರ್ಗ್ ಹೋಗಿ ಬಂದಂದ ಚೇಂಜೇ ಆಗ್ಬಿಟ್ಟ. ಪೈಲ ಎಷ್ಟು ಸಿಡಿ ಸಿಡಿ ಮಾಡ್ತಿದ್ಲ, ಈಗ ಎಷ್ಟು ನನ್ ಮ್ಯಾಲ ಪ್ರೀತಿ ಆಗ್ಯಾಳ ನೋಡು. ದೇವ್ರ ಹಿಂಗೆ ಇಟ್ಟಿರ್ಲಿ, ಗಂಡ ಹೆಂಡತಿ ಚಂದಂಗಿರ್ಲಿ, ಮಗ ಸಸಿ ಚಂದಂಗಿರ್ಲಿ, ಅದನ್ನ ಬೇಡ್ಕೋತನಪ್ಪ ದೇವ್ರ ನಿನ್ನ ಹತ್ರ.
ಹಾಲಲ್ಲಿ ಗುಳಿಗೆ ಹಾಕೊಟ್ಟಿದ್ದಾಯ್ತು. ಅನ್ನಂಗೆ ಅಪ್ಪ ಇನ್ನೊಂದ್ ಮಾತು ಹೇಳಿದ್ರಲ್ಲ, ಅತ್ತೆನ್ ಚೆನ್ನಾಗ್ ನೋಡ್ಕೊ ಅಂತ ಹೇಳಿ. ಇದೇ ಒಳ್ಳೆ ಟೈಮು, ಅತ್ತೆ ಕೈ ಕಾಲು ಒತ್ತಿ ಹೆಂಗಾದ್ರೂ ಮಾಡಿ ಅವ್ರನ್ನ ನನ್ ಕಡೆ ಒಲಿಸ್ಕೋಬೇಕು. ಅತ್ತೆ,
ಬಾರವಾ, ಏನಾತವ?
ಅತ್ತೆ ಬೆಳಗಿಂದ ಕಾಲ್ ನೋವು ಅಂತಿದ್ರಿ, ನಾ ಕಾಲ್ ಒತ್ತೀನಿ.
ಇರ್ಲಿ ಬಿಡವಾ, ಇರ್ಲಿ. ಇವ ಇಂಥ ಸೊಸಿನ ನಾ ಕಳ್ಕೊಂಡ್ ಕುತಿರ್ತಿದ್ ನೋಡ್. ಯಾವ್ದೋ ಏನೋ ಕೆಟ್ಟ ಗಳಿಗೆ ಅದೊಂದು. ನನ್ನ ಬಂಗಾರ ಅಂತ ಸಸಿ ಮತ್ತ ನನ್ನ ಮನಿಗ್ ಬಂದಳಲ್ಲ, ಅಷ್ಟ ಸಾಕವ. ಹಾ, ಬಾಳ್ ಖುಷಿ ಆಯ್ತು ನನಗ. ಹ
ಕಳ್ಕೊಂತಿದ್ದಿದ್ ನೀವಲ್ಲ ಅತ್ತೆ, ನಾನ್ ಕಳ್ಕೊಂತಿದ್ದೆ ನಿಮ್ನ. ದೇವ್ರಂತ ಅತ್ತೆ ನಾನ್ ಕಳ್ಕೊಂತಿದ್ದೆ. ದೇವ್ರ ಹೆಂಗೋ ಮತ್ತೆ ಒಂದ್ ಚಾನ್ಸ್ ಕೊಟ್ಟಿದ್ದಾನೆ, ಹೆಂಗಾದ್ರೂ ಮಾಡಿ ನಿಮ್ಮನ್ನ ಉಳಿಸ್ಕೊಂಡೆ ಉಳಿಸ್ಕೋತೀನಿ ಅತ್ತೆ.
ನಾನು ತಪ್ಪು ತಿಳ್ಕೊಂಡ್ಬಿಟ್ಟಿದ್ನವ ನಿನ್ನ, ಬಾಯಿಗೆ ಬಂದಂಗ ಬೇದ್ಬಿಟ್ಟೆ. ಇನ್ ಮ್ಯಾಲ ನಿನಗೇನು ಅನ್ನಂಗಿಲ್ಲ, ನನ್ ಸ್ವಂತ ಮಗಳ ತರ ನೋಡ್ತೀನಿ ನೋಡು. ಇದೆಲ್ಲ ನನಗೆ ಯಾಕೆ ಬೇಕವ? ಹ್ಮ್ ಇದೆಲ್ಲ ನೀ ಹಾಕೊಂಡ್ರನ ಚಂದ ಇರ್ತೈತಿ ನೋಡು, ಎಷ್ಟ್ ಚಂದ ಕಾಣಕತೈತಿ. ಹಾ
ನಾವೊಂದ್ ಅನ್ಕೊಂಡ್ರೆ ಇಲ್ಲೊಂದ್ ಆಗ್ತೈತಲ್ಲ. ಏನಿರ್ಲಿ, ನಾನ್ ಅನ್ಕೊಂಡಿರೋ ತರನೇ ಆಗ್ತೈತೆ. ಒಂದೊಂದಾಗಿ ಬರ್ತಾನೂ ಐತೆ. ನನಗ್ ಒಟ್ ನಮ್ಮತ್ತೆ ಸಾಯೋದೇ ಮುಖ್ಯ ಆಗಿರೋದು.
ನೋಡವ, ಎಷ್ಟ್ ಚಂದ ಕಾಣಕತೈತಿ. ಹಾ, ಹೆಣ್ಮಕ್ಳಿಗೆ ಬಂಗಾರ ಅಂದ್ರ ಅಷ್ಟ ಮುಖ್ಯ ಇರ್ತೈತಿ ನೋಡು. ಈಗ ಏನೈತ್ಲ, ಇದನ್ನ ಹಾಕೋ, ಇನ್ನ ರಗಡದಾವ ಎಲ್ಲಾ ನಿನ್ಗ ಹಾಕ್ತಾನ. ನಾ ಏನ್ ಮಾಡ್ಲಿ ಇನ್ ಹಾಕೊಂಡ? ಹಾ, ಆರಾಮ್ ಇರುತ್ ಬಾ.
ಅದೆಲ್ಲ ಏನು ಕಾಳಜಿ ಮಾಡ್ಬೇಡ್ರಿ ಅತ್ತೆ, ನನಗ್ ಒಳಗಡೆ ಕೆಲ್ಸ ಐತೆ, ನೀವ್ ರೆಸ್ಟ್ ತಗೊಳ್ರಿ.
ಆಯ್ತು, ಕೆಲ್ಸ ಮಾಡ್ಕೊ.
ಹ್ಮ್.
ಮತ್ತೇನಕ್ಕ ಅಗದಿ ಖುಷಿನ ಕೂತಿಲ್ಲ?
ಹಾ, ಮತ್ ಖುಷಿಲ ಕೂತೀನಿ, ಖುಷಿ ಹಾಳ್ ಮಾಡಕ್ ಬಂದೆ ನೀ.
ಮತ್ತೇನವ ಸೊಸಿ ಹೋಗ್ಯಾಳತ್ತ ಅಂದ್ರ ಮಾ ಸೊಸಿ ಬಂದಾಳತ್ತ.
ನಿನಗೇನ್ ಹೇಳಿ ನನ್ ಸಸಿನ್ ತಂದ ತರ್ತನ ಅಂತ ಹೇಳಿಲ್ಲ? ಹಾ,
ಆತ್ ಬಿಡು, ಸೊಸಿ ಇದು ಕುರ್ಚಿ ಆಗತ್ತವ ಕುಂದ್ರಾಕ.
ಎದಕ್ಕ ನಿನ ಕುರ್ಚಿ ಅದು ಏನ್ ಕೊಡಂಗಿಲ್ಲ. ಕುಂಡ್ರದವ್ರ ತೆಳಗ್ ಕುಂಡ್ರ, ಇಲ್ದ್ರ ಸರಳ ಹೊರಗ್ ಹೋಗ,
ಯಾಕವ ಇಲ್ಲಿ ಕೂತ್ ಇಲ್ಲಿ ಕೂತ್ ಮಾತಾಡ್ಬೇಕನ?
ತೆಳಗ್ ಕುಂಡ್ರ.
ಕುರ್ಚಿ ಮ್ಯಾಗ ಬಂದಾಗ ಕುರ್ಚಿ ಮ್ಯಾಗ ಕುಂದಿರ್ತೀನಿ.
ಅದ ಬ್ಯಾರೆ, ಇನ್ ಇನ್ ಇಲ್ಲಿ ಇದ ಬ್ಯಾರೆ. ಈಗ ತಳಗ ಕುಂಡ್ರ.
ಕೆಳಗ ಕುಂದ್ರಿ.
ತಗೋ, ಅದಕ್ಕೆ ಅಕ್ಕನ ಮನಿ ಐತಿ, ಕೂತ್ರೆ ಏನಾಗ್ತೈತಿ? ಹೋಯ್
ಹ್ಮ್ ಈಗ ಇಟ್ಟ ತೆಳಗ್ ಕೂತದಿ, ಇಲ್ಲಂದ್ರ ಇನ್ನ ಬಾಕಲ್ ಹೊರಗ ಕುಂಡ್ರಸ್ತಾನ ನಿನ್ನ.
ಹೊರ ದಿವ್ಸಕ್ ಬಂದಾಗ ಬಂದಂಗ ಹೊರಗ ಬಿಡ್ನ.
ಹೊರಗ ಇಲ್ಲಿ.
ಆತ್ ಬಿಡುವ, ಮತ್ತು ಸೊಸಿ ಬಂದಾಳು, ಮಗ ಸೊಸಿ ಚಲೋ ಅದಾರ ಅಂದಂಗ ಆತ.
ಹ್ಮ್ ನಾ ಯಾರದನು ನನ್ ಸಸಿ ನಾ ತಂದ ತರ್ತನ ಎದಿ ಕೈ ಹಚ್ಕೊಂಡಿದ್ನಿಲ್ಲ. ಹಾ, ನನ್ ಸಸಿನೂ ಬಂದಳು, ನನ್ ಜೋಡಿ ಚಂದ ಅದಾಳು, ನನ್ನ ಮಗನೂ ಚಲೋ ಅದಾನು.
ಆತ್ ಬಿಡು, ಅಂತೂ ಎಲ್ಲ ಚಲೋ ಅದಾರ ಅನ್ನಂಗ ಆತ.
ಹಾ, ಎಲ್ಲಾ ಚಲೋ ಅದಿವು.
ಮತ್ತೆ ಇನ್ನೊಂದ, ಆ ಹುಡುಗಿ ಮತ್ತ ಕಾಲೇಜ್ ಬಿಟ್ಟು ಹೋಗಿತ್ತ ಒಂದ್ ವಾರ.
ಏನ? ಎಲ್ಲಿ ಹೋಗಿಳ?
ನಿನ್ ಮಗನ್ ಬಿಟ್ಟು ಹೋಗ್ಯಾಳ.
ಹೋಗಿಳ
ಮತ್ತ ಅಲ್ಲಿ ಏನಾರ
ಪಡಿ ಐತೆ ಒಂದು ಕಪಾಳಿಗೆ. ಆ ನನ್ನ ಸಸಿ ಮ್ಯಾಗ ಇಂತ ಅನುಮಾನ ಪಡ್ತಿ? ಹೇಳು ಮ್ಯಾಗ ಹೇಳು, ಹೇಳ ಹೇಳ ಇಲ್ಲಿ ಹೇಳು. ಇದು ಇಂತದ ಇಂತದ ಕಾರ್ಬಾರ್ ಮಾಡಕ್ ಬರ್ತೇನಿ.
ಗಪ್ಪ ಅಂದ್ರ ಅದನ್ನ ವಿಚಾರ ಮಾಡಿ ಹೆಂಗೆ ಮಾತ್ ನಾ ಮಾತದ ಅಂತ ಹೇಳತ್ತೀನಿ.
ಏನ್ ವಿಚಾರ ಮಾಡ್ತಿ? ಹಾ, ಆಕದ ಹಿಂಗ್ ಬೆಂಕಿ ಹಚ್ಚಾಕ ಬಂದಿ ಏನ್?
ಮತ್
ಮಾತು ಚಂದ ಇದ್ದ ಸಂಸಾರ ಹಾಳ್ ಮಾಡಕ್ ಬಂದಿ?
ಹಂಗಲ್ವಾ, ಆ ಹುಡುಗಿ ಹೋಗಿತ್ತಲ್ಲ ಮೊದಲಾರ ಅಪ್ಪ ಒಬ್ಬ ಮನ್ಯಾಗ ಒಂದ್ ವಾರ ಗಂಟೆ ಅವ್ನ್ ಮತ್ತ ಮನಿ ಬಿಟ್ಟು ಹೋಗಾವ.
ಹಾ, ಮನಿ ಬಿಟ್ಟು ಹೋದ.
ಮನ್ಯಾಗ ಒಂದ ಇರ್ತೈತಿ.
ಹಾ,
ಸುಮ್ಮ ಅಲ್ಲಿ ಹೇಳಿದ್ದೆ ಅಂತ ಮಾಡ್ತಾನ.
ನಡಿ ನಡಿ, ಕಾರ್ಬಾರ್ ಕಾರ್ ಕಾರ್ಬಾರ್ ಮಾಡ್ಕೊಂಡೆ ನಡಿ ಇಲ್ಲಿ ನಡಿ. ಕುರ್ಸಾಲೆ ಹಳೆ ಕುರ್ಸಾಲೆ ಬಂದಾನ ಇಲ್ಲಿ ಬೆಂಕಿ ಹಚ್ಚಾಕ. ನೀನ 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 ಬಾ ನೀನ ನಮ್ಮ ಮನೆಗೆ ಮಾಡ್ತೇನೆ ನಿನ್ ಮದ್ವಿ. ಕಟ್ಟಿ ಕಾಲ್ ಏರ್ಸ್ಬಿಡಂಗಿಲ್ಲ ನನ್ನ ಮನೆ ಕಟ್ಟಿ ಕರ್ಸ್ಲಿ ನಿನಗ. ಬರ್ತಾನಿಲ್ಲ ಯಾವ್ದ್ರ ಸೋಂಗ ಹಾಕೊಂಡ್ ಬೆಂಕಿ ಹಚ್ಕೋತ. ಎಳ್ಕೋಟ್ ಎಳ್ಕೋಟ್ಗೆ
ಎಳ್ಕೋಟ್ ಎಳ್ಕೋಟ್ಗೆ ಜೈ ಮಲ್ಹಾರ್ ಮಾರ್ತಂಡ ಎಳ್ಕೋಟ್ ಎಳ್ಕೋಟ್ಗೆ.
ಎಳ್ಕೋಟ್ ಎಳ್ಕೋಟ್ಗೆ. ಯಪ್ಪ ಗುರುನಾಥ, ನನ್ನ ಮಗಗ ಸಸಿಗೆ ಅಟ್ ಆಶೀರ್ವಾದ ಮಾಡಪ್ಪ, ಒಳ್ಳೇದಾಗ್ಲಿ ಅಂತ ಹೇಳಿ.
ಆಗ್ಲಿ ಭಗವಂತ, ಭಗವಂತ ಒಳ್ಳೇದ್ ಮಾಡ್ಲಿ, ಇನ್ನು ಚಲೋ ಆಗ್ಲಿ.
ಆಯ್ತ್ರಿ, ನಮಸ್ಕಾರ ಮಾಡ್ರಪ್ಪ,
ಶಿವ ಪರಮಾತ್ಮ ಮಲ್ಲಿಕಾರ್ಜುನ ಬಂದ್ ಕಟ್ಟ ದೂರ ಮಾಡಪ್ಪ ತಂದೆ, ಬಾದಲೆ ಬಂದಲೆ ಕಾಪಾಡ್ಕೊಂಬರಪ್ಪ.
ಆಶೀರ್ವಾದ ಮಾಡ್ರಪ್ಪ ಅವ್ರಿಗೆ.
ಮೈಲಾರಲಿಂಗ, ಇಡಗಲ ಪಡಿ ಮಲ್ಲೇಶ, ಮಂಗಸೂರು ಮಲ್ಲೇಶ, ಮೈಲಾರ ಲಿಂಗೇಶ, ಜಜೂರಿ ಮಲ್ಲೇಶ, ಮೈಲಾಪುರ ಮೈಲಾರ ಲಿಂಗೇಶ, ಗಂಗಿ ಮಾಳವ, ತುಪ್ಪದ ಮಾಳವ, ಕುರೂರು ಮಾಳವ, ಯಗ್ಗನ ಪರದನಿ, ಚಿಕ್ಕ ದೊಡ್ಡಯ್ಯ, ತುರಂಗವಾಲಿ, ಆಲ್ಕು ಕರೆಸಿದ ಕ ದೇವರ್ ದೇವ್ರಗುಡ್ಡ ಮೈಲಾರಲಿಂಗ, ಮಾಲ್ತೇಶ, ಪಡಿಮಲ್ಲೇಶ, ಜಗದ ಪ್ರಕಾಶ, ಏಳು ಕೋಟಿ ಏಳು ಕೋಟಿಗೆ
ಗೇ ಮಲೆಯಾಗೆ
ಜೈ ಮಲ್ಲಾರ್ಗೆ,
ಮಲಯ ಮಲಯ.
ಗೆ ಅಜ್ಮ ಗೆ ಗೆ ಗೆ
ಸಿರಿಸಲ್ ಮಲ್ಲಿಕಾರ್ಜುನ ಅವ್ರಿಗೆ, ಪಾತಾಳಲಿಂಗ ಜ್ಯೋತಿರ್ಲಿಂಗ ಅವ್ರಿಗೆ, ಜೈ ಮಲ್ಹಾರ್ ಮಾರ್ತಂಡ್ಗೆ.
ಗೆ ಗೆ ಗೆ. ಬರ್ರಪ್ಪ. ಅಲ್ಲಪ್ಪ, ಹೆಂಗೋ ಕಾರುಣ್ಯ ದಿವ್ಸ ಮಲ್ಲಯ್ಯನ ದರ್ಶನನು ಆತ. ಮನೆಗೆ ಹೇಳ್ ಕಳಿಸಿದಾಗ ಮಲ್ಲಯ್ಯ ಬಂದಾನ. ಹಾ, ಗಂಡ ಹೆಂಡತಿಗೆ ಆಶೀರ್ವಾದ ಮಾಡ, ಅದ ನನಗ್ ಸಂತೋಷ ಆತ್ ನೋಡಪ್ಪ.
ಹೌದು,
ಹಾ, ಹೌದಪ್ಪ.
ಎಲ್ಲ ನೀನ್ ಆಶೀರ್ವಾದ ಮಾಡು. ಹ್ಮ್ ಹ್ಮ್
ಅಲ್ಲ ಬಾಲು, ನಿನಗೊಂದು ವಿಷಯ ಹೇಳೋದೈತಿ. ನನ್ ಸಸಿ ಅದಾಳ, ಬಾಳ್ ಬದಲಾಗ್ಯಾಳ.
ಹ್ಮ್ ಹ್ಮ್
ಮುಂಜಾನೆ ಹಾಲ್ ಕುಡಿಯಾಕ ಕೊಟ್ಟಳು, ಕೈ ಕಾಲು ಒತ್ತಾಕತ್ಯಾಳ.
ಹ್ಮ್ ಹೌದು.
ಹ್ಮ್, ಅಷ್ಟ್ ಚಂದ ನೋಡ್ಕೊಳಕತ್ಯಾಳ ನನಗ.
ಮತ್ತೆ ಈಗ ಕೊಳ ಬರ್ಮ ಅಕ್ಕಿ ಸಿಕ್ಕಿದ್ಲ?
ಮತ್ತ ಅಕಿನ ನನ್ನೆಲ್ಲ ಹಿಂಗ್ ನೋಡ್ಕೊಳತ್ತಾರ, ನಂದೇನೈತಿ ಹೇಳು? ಹಾ, ಆಕಿದ ಎಲ್ಲ ಹೌದಿಲ್ಲ?
ಹೌ- ಹೌದಾ, ಅಷ್ಟು ಬದಲಾಗ್ಯಾಳ?
ಹೌದಪ್ಪ, ಬಾಳ್ ಬದಲಾಗ್ಯಾಳ.
ಆಯ್ತು ಬಾ, ನಾ ಏನ ಆಸೆ ಪಟ್ಟಿಲ್ಲ, ಅದ ಆಗತೈತಿ.
ಹಾ
ಯಾಕಂದ್ರ ನಾ ನಿನ್ ಚಲೋತಾಗಿ ನೋಡ್ಕೊಳ ಅಂತ ಇದಕ್ಕಿಂತ ಹೆಚ್ಚಿನ ಏನೈತಿ?
ಇಲ್ಲಪ್ಪ, ಭಾಳ ಚಂದ ನೋಡ್ಕೊ.
ನನ್ ಹೆಂಡತಿಗೆ ಏನ ಅದನ್ನ ತಿಳಿಸಿ ಹೇಳ್ತಿದ್ನಿ, ಆದ್ರ ಆಕಿ ನನ್ನ ಮಾತಾ ಕೇಳ್ತಿರ್ಲಿಲ್ಲ. ಆದ್ರ ಈಗ ಆಕಿ ತಪ್ಪಿನ ಅರಿವಾಗೈತ್ಲ, ಇದಕ್ಕಿಂತ ದೊಡ್ಡ ಶಿಕ್ಷೆ ಯಾವ್ದು ಅಲ್ಲ.
ಹ್ಮ್ ಯಾವ್ದು ಅಲ್ಲ.
ಈಕಿ ಹಿಂಗಿದ್ರೆ ನಾವ್ ಇನ್ನ ಮುಂದ್ ಹೋಗ್ತೀವಿ.
ಮತ್ತ ಆಕಿಗೇನು ಅನ್ಬ್ಯಾಡ ಸಿಟ್ಟಿಗೇರಿ.
ಹ್ಮ್
ಏನ ಆಕಿ ಬಾಳ ಚಂದಂಗ ಈಗ ಎಲ್ಲಾರು ನೋಡ್ಕೊಳಕತ್ತಾಳ. ಹೊತ್ತು ಹೊತ್ತಿಗೆ ನಾಷ್ಟಾ ಕೊಡ್ತಾಳು, ಚಹಾ ಕೊಡ್ತಾಳು, ಹಾಲು ಕೊಡ್ತಾಳು.
ಹ್ಮ್ ಹೌದು.
ಹ್ಮ್ ಮತ್ತ ಮಧ್ಯಾಹ್ನ ಬಂದ್ ಕಾಲ್ ತಿಕ್ತಾಳ. ಹ್ಮ್ ಗಂಡ ಸದ್ದ ಬರ್ತಾನ, ಬಿಸಿ ಬಿಸಿ ಅಡ್ಗಿ ಮಾಡಿಡಾಕತ್ತಾಳ.
ಹ್ಮ್ ಆಯ್ತು ಗಪ್ಪ, ಹಂಗಾರ ನಾ ಒಂದಿಟ್ಟ ಆಕಿನ ಮಾತಾಡ್ಸಿ ಬರ್ತೇನೆ.
ಹೋಗು.
ಆಯ್ತು, ಮೊದಲು ಹೋಗ್ತೇನೆ.
ಸಾಕು ಅದೇರ ಇಷ್ಟ ಚಂದ ಇಡಪ್ಪ ಎಲ್ಲಾರ್ನು ಮಲ್ಲಯ್ಯ.
ಕಾವೇರಿ,
ಹಾ ರೀ,
ಅಲ್ಲ, ನೀ ಇಷ್ಟು ಬದಲಾಗ್ತಿ ಅಂತ ಅನ್ಕೊಂಡಿರ್ಲಿಲ್ಲ. ನೀ ಎಲ್ಲಾ ಮಾಡೋದ್ ನೋಡಿ, ನಮ್ಮ ಅವ್ವನ ಬಗ್ಗೆ ನೀ ಚಾಡಿ ಹೇಳೋದ್ ನೋಡಿ ನಾ ನಿನ್ ತಪ್ಪು ತಿಳ್ಕೊಂಡಿದ್ನಿ. ಆದ್ರೆ ನನಗೆ ಇವತ್ ಬಹಳ ಖುಷಿ ಆತ. ನಮ್ಮ ಅವ್ವನ ಮುಖದಾಗ ಹಿಂಗ ಯಾವತ್ತು ನಾನು ನಗು ನೋಡಿದಿಲ್ಲ. ಆಕಿಗೆ ಕಾಲ್ ಒತ್ತಿ ಅತ್ತ, ಆಮೇಲೆ ನಾಷ್ಟಾ ಕೊಡ್ತಿ ಅಂತ. ಇಷ್ಟ ನೀ ಬದಲಾದ್ಲ ನನ್ ಸಾಕ ಕಾವೇರಿ. ನಾನ್ ಹೆಂಡ್ತಿ ಹೆಂಗಿರ್ಬೇಕಂತ ಅನ್ಕೊಂಡಿದ್ಲ್ಯಾ, ಇವತ್ತಿನ ದಿವ್ಸ ನೀ ಹಂಗದಿ, ನಂಗ್ ಬಹಳ ಖುಷಿ ಆಯ್ತು ಕಾವೇರಿ.
ಹಂಗೆಲ್ಲ ಮಾತಾಡ್ಬೇಡ್ರಿ. ನನ್ ತಾಯಿ ಆಗಿದ್ದಿದ್ರು ನಾ ಹಂಗೆ ನೋಡ್ಕೊಂತಿದ್ದೆ ತಾನೆ. ನನಗೆ ಇಷ್ಟು ದಿನ ನನ್ ತಪ್ಪಿನ ಅರಿವು ನನಗ್ ಗೊತ್ತಾಗಿರ್ಲಿಲ್ಲ, ಆದ್ರೆ ಇನ್ಮೇಲೆ ಗೊತ್ತಾಗೈತೆ ನನಗೆ. ಇನ್ಯಾವತ್ತೂ ಆ ತರ ತಪ್ಪು ಮಾಡಲ್ಲ. ನಿಮ್ ಮನ್ಸಿಗ್ ನೋವಾಗೋ ತರ, ಅತ್ತೆ ಮನ್ಸಿಗ್ ನೋವಾಗೋ ತರ ಇನ್ಯಾವತ್ತೂ ನಾ ಏನ್ ನಡ್ಕೊಳಲ್ಲ ರೀ.
ಕಾವೇರಿ, ನಾ ಅವತ್ತ ನಿನ್ ಕೆನಿ ಹೊಡಿಬಾರ್ದಾಗಿತ್ತು. ದಯವಿಟ್ಟು ನಂಗೆ ಕ್ಷಮಿಸ್ಬಿಡು. ನಾ ಸಿಟ್ಟಿಗೇರಿ ನಿನ್ಗ ಹೊಡೆದ್ ಬಿಟ್ನಿ, ದಯವಿಟ್ಟು ನನ್ ಕ್ಷಮಿಸ್ಬಿಡು.
ಹಂಗೆಲ್ಲ ಮಾತಾಡ್ಬೇಡ್ರಿ. ನೀವ್ ಹೊಡಿದಲ್ಲ ಇನ್ಯಾರು ಹೊಡಿತಾರೆ ಹೇಳ್ರಿ. ಸುಮ್ನೆ ರೀ, ಹಂಗೆಲ್ಲ ಮಾತಾಡ್ಬೇಡ್ರಿ.
ಆಯ್ತ್ ಕಾವೇರಿ, ನಂಗ್ ಬಾ ಖುಷಿ ಆತ್. ಇನ್ ಮ್ಯಾಗಿಂದ ನಾವ್ ಹಿಂಗ ನಕ್ಕೋತ ಇದ್ರ ನೀನ್ ಎಲ್ಲೇ ಹೋಗ್ತೀವಿ ನಾವ್, ನನಗ್ ಬೇಕಾಗಿದ ಇದ.
ಆಯ್ತ್ರಿ, ನಿಮ್ ಖುಷಿನೇ ನನ್ ಖುಷಿ. ಇನ್ಮೇಲೆ ನಿಮ್ ಖುಷಿಗೋಸ್ಕರ ನಾ ಏನ್ ಮಾಡಕ್ಕೂ ರೆಡಿ ಇದ್ದೀನಿ.
ಆಯ್ತ್ ಕಾವೇರಿ, ನಂಗೆ ಇದಕ್ಕಿಂತ ಖುಷಿ ಇನ್ನೇನೈತಿ? ನನಗ್ ಇನ್ನೇನ್ ಬೇಕಾಗೈತಿ ಹೇಳು.
ಇದು ಲಾಸ್ಟ್ ಗುಳಿಗೆ. ಇನ್ನ ಈ ಹಾಲು ಕುಡಿದ್ರೆ ಅತ್ತೆ ಸತ್ತೋಗ್ತಾರೆ. ಇನ್ಮೇಲೆ ಈ ಮನೆ, ಈ ಮನೆಗ್ ರಾಣಿ ಎಲ್ಲ ನಾನೇ. ಅತ್ತೆ, ಹಾಲ್ ತಗೊಳ್ರಿ.
ಆಯ್ತವ, ಹಾಲು ತಂದೆ.
ಹ್ಮ್.
ಆಯ್ತು, ಹಾಲು ಆಮೇಲೆ ಕುಡಿತೀನಿ. ಒಂದ್ ವಿಷಯ ಐತಿ ನಿನಗೆ ಹೇಳ್ತೀನಿ ನೋಡುವ. ಇನ್ನಂದು ಏನೈತಿ ಹೇಳು? ಏನೂ ಇಲ್ಲ. ಎಲ್ಲ ನೀನು ನಿನ್ನ ಗಂಡ ನನ್ನ ಮಗನ ಮುಂದೆ ಹಾಕೊಂಡು ಚಂದಂಗೆ ಹೋಗುದಂತ ನಿಂದಗದ. ಹಾಂ, ನೀವು ಎರಡು ಕಣ್ಣಿದ್ದಂಗೆ ನನಗೆ. ನೀವು ಚಂದಂಗಿದ್ರಂದ್ರ ಅದನ್ನ ಬಿಟ್ರೆ ಮತ್ತೊಂದು ಖುಷಿ ನನಗೇನೈತಿ ನೋಡು. ಇದು ಬಂಗಾರ ಎಲ್ಲ ನಿನಗ. ಇದು ನೋಡು, ಈ ಮನಿ ಟೆಜರಿ ಕೀಲ್ಗಳು ಇದು ನಿನಗ. ಮತ್ತ ತಗೋ, ಇದು ಹಣ. ನಿನಗೇನ್ ಬೇಕು ಏನ್ ಬೇಡ ಎಲ್ಲ ನೀನ ತಗೋ.
ತಗೋರವ ತಗೋ, ಯಾಕ ಕೈ ಹಿಂದ್ ಜಕ್ಕಾಕತಿ? ಇದೆಲ್ಲ ನಿಂದ ಐತಿ. ಈ ಬಂಗಾರ, ಇದು ರೊಕ್ಕ, ಈ ಮನಿ ಟೆಜ್ರಿ ಕೀಲಿ, ಈ ಇಡೀ ಆಸ್ತಿನ ನಿನ್ ಕೈಯಾಗ ಕೊಟ್ಟನು. ಹಾ, ನನಗ್ ಯಾಕ್ ಬೇಕು ಹೇಳು? ಬಿದ್ದೋಗು ಮರ ಇವತ್ತ ಮನ್ಯಾಗ, ನಾಳೆ ಮಣ್ಣಾಗ. ಅದಕ್ಕವ ಈ ಮನಿ ಜವಾಬ್ದಾರಿ ನಿನಗ್ ಕೊಟ್ಟನಿ, ನನ್ ಮಗನ ಜವಾಬ್ದಾರಿ ನಿನಗ್ ಕೊಟ್ಟನಿ, ಎಲ್ಲಾ ನೀನ ಕಾಪಾಡ್ಕೊಂಡ್ ಹೋಗ್ಬೇಕು. ಈ ಮನಿ ಹೆಸರು ತರ್ಬೇಕನ್ನೋದ ನನ್ನ ಆಸೆ ಅವ. ನಮ್ದು ಏನೈತಿನ ಮುಗ್ದು ಹೋದ್ ಕತಿ. ಹಾ,
ಅತ್ತೆರಿ, ಒಲೆ ಮೇಲೆ ಹಾಲಿಕ್ಕಿದೀನಿ, ಒಂದೇ ನಿಮಿಷ ಬರ್ತೀನಿ.
ಸಾವ್ಕಾಸ್ ಸಾವ್ಕಾಸ್ ಹೋಗವ, ಬಿದ್ದಿ ಹಿಂಗ್ಯಾ ಕೋಡ್ ಹೋತಿ ಹುಡುಗಿ. ಇಲ್ಲ, ಎಲ್ಲಾ ಕುಡಿ ಚಂದ ಇದ್ರ ಸಾಕ್.
ಯಪ್ಪ, ನಾ ಎಂತ ಪಾಪಿ, ದೇವ್ರಂತ ಅತ್ತೆನ್ ಕೊಲ್ಲಕ್ ಹೋಗಿದ್ನಲ್ಲ. ಅಯ್ಯೋ ದೇವ್ರೇ, ನಾನ್ ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ. ಹೆಂಗಾರ ಮಾಡಿ ನಮ್ಮ ಅತ್ತೆನ ಉಳಿಸ್ಕೋಬೇಕು ನಾನು. ಹಲೋ ಅಪ್ಪ, ಅರ್ಜೆಂಟ್ ಬಾ ಅಪ್ಪ ಮನೆ ಹತ್ರ. ಹಾ, ಬೇಗ ಬಾ, ನಾ ಮಾತಾಡ್ಬೇಕು.
ತಂಗಿ ಕಾವೇರಿ,
ಅಪ್ಪ.
ಏನಾತು ಹಿಂಗ್ಯಾಕ?
ಅಪ್ಪ, ನಾ ತಪ್ಪು ಮಾಡ್ಬಿಟ್ಟೆ ಅಪ್ಪ. ದೇವ್ರಂತ ಅತ್ತೆನ್ ಕೊಲ್ಬಾರ್ದಿತ್ತು ನಾನು. ನಾ ಹೆಂಗಾರ ಮಾಡಿ ಅತ್ತೆನ ಉಳಿಸ್ಕೋಬೇಕು, ಏನಾದ್ರೂ ಒಂದ್ ಉಪಾಯ ಮಾಡಪ್ಪ.
ಆಯ್ತು ಬಾ ತಂಗಿ, ಅಷ್ಟೇನಾ? ನಾ ಎಲ್ಲ ಹೇಳ್ತೀನಿ ಬಾ. ತಂಗಿ ರುಕ್ಮವ್ವ ಬಾರವ್ವ.
ನಾ ಈಗ ಬಂದೇನಪ್ಪ.
ಹ್ಞೂ ಈಗ ಬಂದಿನ ಬಾ ತಂಗಿ.
ಯಾಕಪ್ಪ ಹೆಂಗೇನ್ ಏಕಾಏಕಿನ ಬಂದ್ಬಿಟ್ಟಿಲ್ಲ?
ಮತ್ ನೀವ ಫೋನ್ ಹಚ್ಚಿದ್ರವ ಮಗಳು ನೀನು ಕುಡಿಯ?
ನಾ ಹಚ್ಚಿನ?
ಹಾ ಬಸಣ್ಣ ನೀನು ಬಾರಪ್ಪ, ಅಲ್ಲಾಕ್ ಮಕ್ಕೊಂಡಿದ್ದಿ ಒಳಗ.
ತಂಗಿ ನೀ ಹಚ್ಚಿದೇನ? ಮಾಮ.
ಏನ್ ನಿಮ್ಮ ಏನಾಗೈತೆ? ಎಲ್ಲ ಚಂದಾಗಿದ್ರ ಮತ್ತೆ ಬಂದಾರ ನೀವು?
ಮಗಳ ಫೋನ್ ಹಚ್ಚಳು, ಮತ್ತ ಅದಕ್ ಬನ್ನಿಪ್ಪ ಓಡಿ.
ಕಾವೇರಿ ಫೋನ್ ಹಚ್ಚಿದೆ?
ಹ್ಞೂ ರೀ, ಏನಿಲ್ಲ, ಅವತ್ತು ನೀವು ಜಗಳ ಮಾಡಿದ್ದು ನನಗ್ ಬಾಳ ಸಿಟ್ಟತ್ತಿತ್ತು. ಹಂಗಾಗ್ ನಮ್ಮ ಅಪ್ಪನ್ ಕಡೆ ಹೋಗಿ ಅತ್ತೆನ ಸಾಯಿಸ್ಲೇಬೇಕು, ಏನಾದ್ರೂ ಒಂದ್ ಉಪಾಯ ಕೊಡು ಅಂದಾಗ ಅಪ್ಪ ನಂಗ್ ಮಾತ್ರೆ ಕೊಟ್ಟಿದ್ರು. ಒಂದ್ ತಿಂಗ್ಳದು ವಿಷದ್ ಮಾತ್ರೆ ಹಾಕಿದೆ, ಆದ್ರೆ ಇವತ್ತು ಲಾಸ್ಟ್ ಮಾತ್ರೆ ಐತೆ. ನಮ್ಮ ಅತ್ತೆ ಪ್ರೀತಿ ಮುಂದೆ ನಾ ಸೋತೋದೆ. ನಾ ಮಾಡಿದ್ ತಪ್ಪು ಅಂತ ಗೊತ್ತಾಗೈತೆ. ಇದ್ ಒಂದ್ಸಲಿ ನನ್ನ ಕ್ಷಮಿಸ್ಬಿಡ್ರಿ ಅತ್ತೆ, ನಾ ತಪ್ಪು ಮಾಡಿದೀನಿ.
ಕಾವೇರಿ
ಹಳೆ ದೇವ್ರು ಹಂಗ ಅಲ್ಪ, ಎಲ್ಲಾ ನಾ ತಿಳಿಸಿ ಹೇಳ್ತೇನೆ ಗಪ್ಪ. ಬಸವರಾಜ, ನನ್ನ ಮಗಳು ಅವಾಗ ನನ್ನ ಮಂತಲ್ಲಿ ಬಂದಾಗ ಬಂದ ಟೈಮ್ದಾಗ ನನ್ನ ಮಗಳಿಗೆ ಹೇಳಿದ್ನೆ, ಇವು ಮೂವತ್ತು ಗುಳಿಗೆ ಅದಾವ ತಂಗಿ, ಒಯ್ದ ನಿಮ್ಮ ಅತ್ತಿಗೆ ಹಾಕ ಹಾಕಂದ ಟೈಮ್ದಾಗ ಹ್ಞೂ ಅಪ್ಪ ಅಂದಳ. ಆಯ್ತು ತಗೊಂಡ್ ಬಂದ ಕೇಶಂದ ಇವು ಇಷ್ಟದ ಗುಳಿಗೆ ಅದಾವು, ಇವತ್ತರ ಮೂವತ್ತು ದಿನ ಹಾಕು, ನಿಮ್ಮ ಅತ್ತೆ ಸಾಯ್ತಾಳ ಅಂತ ಹೇಳಿದ್ನಿ. ಅವು ವಿಷದ ಗುಳಿಗೆ ಅಲ್ಲ, ವಿಷದ ಗುಳಿಗೆ ಅಲ್ಲ, ಠಾಣಿಕೆ ಗುಳಿಗಿದ್ದು ಅವ. ಟಾಣಿಕ್ ಗುಳಿಗೆ ಹಾಕು, ಎಲ್ಲಾರು ಚಂದ ಉಳಿತೀವಿ ಅಂತ ಹೇಳಿ ನನ್ನ ಮಗಳ ನಮ್ಮ ಸಲಾಗಿ ಇದನ್ನ ಮಾಡೀನಿ ನೋಡಪ್ಪ ನಾ.
ನೋಡ್.
ತಿಳ್ಕೊ.
ಅತ್ತಿ ಬೆಲೆ ಏನ ಏನ್ ಅಂಬುದು ನನ್ನ ಮಗಳಿಗೆ ಗೊತ್ತ ಆಗ್ಬೇಕಂತೇಳಿ ಅದನ್ನ ಐಡಿಯಾ ಮಾಡಿದ್ ನೋಡ್ತಮ್ಮನ.
ಮಾವರ ಚಲೋ ಆಡೇನ ಮಾಡಿದ್ರಿ. ಯಾಕಂದ್ರ ನನ್ನ ತಾಯಿನೇನು ಕಳ್ಕೊತೈತಿ, ನಮಗೂ ಭಯ ಇರ್ತ. ಬಟ್ ಆದ್ರೆ ಆಕೆ ತಪ್ಪಿನವ್ರು ಆಕೆ ಗೊತ್ತಾಗಿತ್ತು. ಇನ್ನು ಆಕೆ ಯಾವತ್ತೂ ತಪ್ಪು ಮಾಡಂಗಿಲ್ಲ. ಇನ್ನು ಯಾವತ್ತೂ ನಮ್ ಜೊತೆ ನಕ್ಕೋತ ಇರ್ತಾಳ.
ಅತ್ತೆರಿ, ನನ್ ತಪ್ಪಾಯ್ತ್ರಿ, ನಾ ಹಿಂಗ್ ಮಾಡ್ಬಾರ್ದಿತ್ತು, ನಾ ಬಾಳ್ ದೊಡ್ಡ ತಪ್ಪ್ ಮಾಡಿದೀನಿ, ನನಗ್ ಕ್ಷಮಿಸ್ಬಿಡ್ರಿ ಅತ್ತೆರಿ.
ಹಾಗೆಲ್ಲ ಮಾತಾಡ್ಬೇಡವಾ, ನೀ ನನ್ ಮುದ್ದಿನ ಸಸಿ ಅಲ್ಲ, ಚಂದಾಗಿದ್ರ ಅಷ್ಟೇ ಸಾಕು ನನಗ, ಇನ್ನೇನ್ ಬೇಕಾಗೈತಿ? ಬಾರಪ್ಪ ಬಸವರಾಜ, ನೋಡ್ದೆ ನನ್ ಸಸಿನ? ಹಾ, ಈಗ ಬುದ್ಧಿ ಬತ್ತು ನೋಡು. ಹಾ,
ಅದಕ್ಕ ಹೇಳುದ್ವಾ, ತಾಯಿ ಪ್ರೀತಿಗಿಂತ ಯಾವ್ದು ಅಲ್ಲ ಅಂತೇಳಿ.
ಹೌದಪ್ಪ,
ಆಕೆ ಹೇಳಿ ಈಗ ಆಕೆ ಗೊತ್ತಾಗ್ತೀನಿ, ಯಾವತ್ತೂ ನೀನ್ ಹಂಗ ನೋಡ್ಕೊಳಲ್ಲ, ಆಕಿ ಚಂದಾಗೆ ಇರ್ತಾಳ.
ಎಲ್ಲಾರು ನಕ್ಕೋತ್ ಚಂದ.
ಆದ್ರೆ ನಾವ್ ಎಲ್ಲಾರು ಕೂಡಿ ಮೊದಲ ನಮ್ಮ ಮಾವು thanks ಹೇಳ್ಬೇಕ.
ಹೌದ, ಮೊದಲ ನಮ್ಮ ಅಣ್ಣಗ thanks ಹೇಳ, ಹೌದಿಲ್ಲ?
ಹಾ
ನಮ್ಮ ಅಣ್ಣ ಎಲ್ಲಾರ್ಗಿ ಬುದ್ಧಿ ಕಲ್ಸ್ಯಾನ.
ಹಾ.
ಹ್ಮ್.